ಬ್ರಹ್ಮದೇವರು ಪ್ರಶ್ನೆ ಮಾಡಿದ್ದಾರೆ, ಈ ಪ್ರಳಯ ಕಾಲ ಅಂದರೆ ಏನು, ಸೃಷ್ಟಿಕಾಲ ಅಂದರೆ ಏನು, ಸೃಷ್ಟಿ ಎಷ್ಟು ವಿಧ ಇತ್ಯಾದಿಯಾಗಿ ತಿಳಿಸ್ತಾ ಹೇಳ್ತಾರೆ. ಏನೊಂದು ಅದ್ಭುತವಾದ ಒಂದು ಸಮಯದ ಚಿಂತನೆಯನ್ನು ನಡೆಸ್ತಾರೆ. ನಾವು ಅಷ್ಟು ಸೂಕ್ಷ್ಮವಾಗಿರತಕ್ಕಂತಹ ಸಮಯವನ್ನು ಇವತ್ತು ನಾವು ಟೈಮ್ ನೋಡ್ತೇವೆ. ಬೇಕಾದಷ್ಟು ಸೆಕೆಂಡ್ಗಳು, ಅದರಲ್ಲಿ ವಿಭಾಗ ಅದರಲ್ಲಿ ವಿಭಾಗ. ಈ ರನ್ನಿಂಗ್ ರೇಸ್ ಎಲ್ಲ ಹಚ್ಚುವಾಗ ನೋಡಬೇಕಾದ ಟೈಮ್ ಎಷ್ಟು ಫಾಸ್ಟ್ ಓಡ್ತಿರ್ತದೆ ಅಂತ ತೋರಿಸ್ತಿರ್ತಾರೆ ನೋಡಿ. ಅದಕ್ಕಿಂತಲೂ ಸೂಕ್ಷ್ಮವಾದದ್ದಿದೆ ಅನ್ನುವಂಥ ವಿಚಾರವನ್ನು ಇಲ್ಲಿ ವಿಷ್ಣು ರಹಸ್ಯದಲ್ಲಿ ತಿಳಿಸ್ತಾರೆ. ಅತಿ ಸೂಕ್ಷ್ಮಸ್ತು ಯಃ ಕಾಲಃ ಸಕ್ಷಣ ಪರಿಕೀರ್ತಿತಃ. ಅದನ್ನು ಕ್ಷಣ ಅಂತ ಕರೆದಿದ್ದಾರೆ. ಅದನ್ನು ಅಂಥದ್ದು ಕ್ಷಣಗಳು ಐದಾದರೆ ಅದನ್ನು ಒಂದು ತ್ರುಟಿ ಅಂತ ಕರೀತಾರೆ. ಅಂತಹದ್ದು ಮೂರಾದರೆ ಐದಾದರೆ ಅದನ್ನು ಲವ ಅಂತ ಕರೆದಿದ್ದಾರೆ. ಅಂಥ ಐದು ಐವತ್ತು ಪಂಚಾಶತ್ತ ಪಂಚಾಶತ್ತ ಲವಸ್ಮೃತಃ ಅಂಥದ್ದು ಲವ ಅಂತ ಕರೆದಿದ್ದಾರೆ. ಎರಡು ಲವಗಳು ಸೇರಿದರೆ ಒಂದು ನಿಮೇಷ ಅಂತ ಕರೀತಾ ಇದ್ದಾರೆ. ಹೀಗೆ ಅದರ ಒಂದು ಸಮಯದ ಅದ್ಭುತವಾದ ಸೃಷ್ಟಿಯನ್ನೇ ತಿಳಿಸ್ತಾರೆ. ಅದಕ್ಕೆ ಒಂದು ನಿಮಿಷ, ಹನ್ನೆರಡು ನಿಮಿಷ ಆದರೆ ಒಂದು ಗಳಿಗೆ, ಇಪ್ಪತ್ನಾಲ್ಕು ನಿಮಿಷ ಆದರೆ ಹನ್ನೆರಡು ನಿಮಿಷ ಆದರೆ ಅರ್ಧ ಗಳಿಗೆ, ಇಪ್ಪತ್ನಾಲ್ಕು ನಿಮಿಷ ಆದರೆ ಒಂದು ಗಳಿಗೆ, ನ ಅಂಥ ಎರಡು ಗಳಿಗೆ ಸೇರಿದರೆ ಒಂದು ಮುಹೂರ್ತ. ಅಂತಹದ್ದು ಮೂವತ್ತು ಗಳಿಗೆ ಹಗಲು, ಮೂವತ್ತು ಗಳಿಗೆ ರಾತ್ರಿ, ಹೀಗೆ ಅರವತ್ತು ಗಳಿಗೆ ಒಂದು ದಿನಕ್ಕೆ ಹಗಲು ರಾತ್ರಿಗಳು ಕಳೆದರೆ, ಅಂತಹದ್ದು ಹದಿನೈದು ದಿವಸಗಳು ಕಳೆದರೆ ಒಂದು ಪಕ್ಷ, ಒಂದು ತಿಂಗಳು ಕಳೆದರೆ ಅದನ್ನು ಮಾಸ ಅಂತ ಕರೆದಿದ್ದಾರೆ. ಅಂತಹದ್ದು ಆರು ತಿಂಗಳು ಒಂದು, ಆರು ತಿಂಗಳುಗಳಿಗೆ ಒಂದು ಅಯನ, ಎರಡೆರಡು ತಿಂಗಳಿಗೊಂದು ಋತು, ಇಂಥದ್ದು ಒಂದು ಸಂವ ಆರು ತಿಂಗಳು ಹನ್ನೆರಡು ತಿಂಗಳು ಕಳೆದರೆ ಒಂದು ಸಂವತ್ಸರ. ಇಂತಹದ್ದು ಷಷ್ಟಿಚ ಷಷ್ಟಿಚ್ಚ ಶತತ್ರಯ ಸಮನ್ವಿತಂ ದಿವ್ಯಂ ವರ್ಷಮಿದಂ ಪ್ರೋಕ್ತಂ. ಇಂತಹದ್ದು ಸಾವಿರ ಚತ್ವಾರ್ಯೇವ ಸಹಸ್ರಾಣಿ ಕೃತಂ ಯುಗಮಿತೀರಿತಂ. ನಾಲ್ಕು ಸಾವಿರ ದಿವ್ಯ ದೇವಮಾನದಿಂದ ನಾಲ್ಕು ಸಾವಿರ ವರ್ಷಗಳಾದರೆ ಅದು ಕೃತಯುಗ. ಅಷ್ಟೌ ಶತಾನಿ ವರ್ಷಾಣ ಮಾದಾವಂತೆ ಚ ಸಂಧ್ಯಕೆ. ಹೀಗೆ ಹನ್ನೆರಡು ಸಾವಿರ ವರ್ಷಗಳು ಕಳೆದರೆ ಅದನ್ನು ಒಂದು ಮಹಾಯುಗ ಅಂತ ಕರೆದಿದ್ದಾರೆ. ಹೀಗೆ ಮಹಾಯುಗಾನಾಂ ಸಪ್ತತ್ಯ ಸೈಕ ಭಯಂತರಯೋ ಮನೋಹೋ ಅಂತಾದ ಹದಿನಾಲ್ಕು ಮನ್ವಂತರಗಳ ಕಳೆದರೆ ಅದನ್ನು ಬ್ರಹ್ಮದೇವರ ಒಂದು ಹಗಲು ಅಂತ ಕರೆದಿದ್ದಾರೆ. ಅದೇ ಅಷ್ಟು ಮತ್ತೆ ರಾತ್ರಿ ಕಳೀಬೇಕು. ಹೀಗೆ ತ್ವೇತಾವತಿ ರಾತ್ರಿರೇವಹಿ ಸಹಿ ಕಲ್ಪೈತಿ ಪ್ರೋಕ್ತ ತಚ್ಛತ್ತತ್ರಯ ಷಷ್ಟಿಕಂ. ಇಂಥದ್ದು ಒಂದು ದಿವಸ ಕಳೆದರೆ ಬ್ರಹ್ಮದೇವರ ಒಂದು ಪರಮಾಯುಷ್ಯದಲ್ಲಿ ಒಂದು ಕಲ್ಪ.
ಅಂಥದ್ದು ನೂ ಮುನ್ನೂರ ಅರವತ್ತು ದಿವಸಗಳು ಕಳಿಬೇಕು, ಅಂಥದ್ದು ನೂರು ವರ್ಷ ಆಗಬೇಕು. ನೂರು ವರ್ಷಗಳಲ್ಲಿ ಈಗ ಐವತ್ತು ವರ್ಷಗಳು ಕಳೆದು ಹೋಗಿದೆ. ಐವತ್ತೊಂದನೇ ವರ್ಷ ಹದಿಮೂರು ಗಳಿಗೆಗಳು ಕಳೆದಿದ್ದಾವೀಗ. ಹದಿಮೂರು ಗಳಿಗೆ ಅಂತ ಹೇಳಿದರೆ ಹೆಚ್ಚು ಕಮ್ಮಿ ಮಧ್ಯಾಹ್ನ ಹತ್ತುವರೆ ಹನ್ನೊಂದು ಗಂಟೆ ಸಮಯಕ್ಕೆ ಬಂದಿದ್ದೇವೆ. ಬ್ರಹ್ಮದೇವರ ಐವತ್ತೊಂದನೇ ವಯಸ್ಸಿನ ಹದಿಮೂರನ ಅಂದರೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಸಮಯಕ್ಕೆ ಈಗ ಬಂದಿದ್ದೇವೆ. ಇಷ್ಟು ಬ್ರಹ್ಮದೇವರ ಆಯುರ ಆಯುಷ್ಯಮಾನ ಸೂಕ್ಷ್ಮವಾಗಿರತಕ್ಕಂಥ ಕಲ್ಪ. ವರ್ಷಂ ಬ್ರಾಹ್ಮಮಿತಿ ಪ್ರೋಕ್ತಂ ತಚ್ಛತಂ ಪರಮುಚ್ಯತೆ. ಇಂಥದ್ದು ನೂರು ವರ್ಷ ಆದರೆ ಇದನ್ನು ಪರಂ ಅಂತ ನೂರು ವರ್ಷ ಆಯುಷ್ಯ ಅಂತ ಕರೆದಿದ್ದಾರೆ. ಅದರ್ಧಂತು ಪರಾರ್ಧ ಸ್ಯಾತ್ ಪರಮಾಯುರ್ ಬ್ರಹ್ಮಣ ಸ್ಯಾದತೀತೌಚ ತಲ್ಲಯ. ಹೀಗೆ ಪ್ರಳಯವೂ ಕೂಡ ನೂರು ವರ್ಷಗಳು. ಚತುರ್ಮುಖ ಬ್ರಹ್ಮದೇವರ ಆಯುಷ್ಯಮಾನದ ರೀತಿಯಲ್ಲಿ ನೂರು ವರ್ಷ ಅದನ್ನು ಕರೆದಿದ್ದಾರೆ. ಅಷ್ಟಮಾಂಶೋ ಭವೇತ್ ಸಾರ್ಧಂ. ಅಷ್ಟಮಾಂಶ ಅಂತಂದರೆ ಆ ನೂರನ್ನು ಎಂಟು ವಿಭಾಗ ಮಾಡಿದಾಗ ಅಂತ ಹೇಳಿದಾಗ ಸರಿಸುಮಾರು ಒಂದು ಎಂಬತ್ತೇಳು ವರ್ಷಗಳ ಕಳೆದ ಮೇಲೆ ಇನ್ನೂ ಉಳಿದ ಹದಿಮೂರು ವರ್ಷಗಳಿರಬೇಕಾದರೆ ಯೋಗ ನಿದ್ರೆಯನ್ನು ಭಗವಂತ ಬಿಟ್ಟು ಇಂತಹ ಸೃಷ್ಟಿಯನ್ನು ಮಾಡಲಿಕ್ಕೆ ಭಗವಂತ ಪ್ರಾರಂಭವನ್ನು ಮಾಡುತ್ತಾನೆ. ಅದರಲ್ಲಿ ಮೊದಲಿಗೆ ಅವ್ಯಕ್ತದ ತತ್ವಕ್ಕೆ ಅಭಿಮಾನಿನಿಯಾಗಿರತಕ್ಕಂಥ ಪ್ರಕೃತಿ, ಅದಕ್ಕೆ ಲಕ್ಷ್ಮಿ ಅಭಿಮನ್ಯಮಾನಳು, ಅವಳಿಗೆ ಚೇಷ್ಟೆಯನ್ನಿತ್ತು ಅದರಲ್ಲಿ ಪ್ರವೇಶ ಮಾಡಿ ಭಗವಂತ ಸೃಷ್ಟಿ ಕಾರ್ಯಕ್ಕೆ ಪ್ರಚೋದನೆ ನೀಡುತ್ತಾನೆ. ಆ ಅವ್ಯಕ್ತ ತತ್ವದಲ್ಲಿ ಪ್ರಕೃತಿಯ ಅದ್ಭುತವಾದ ಚೇಷ್ಟೆಯಿಂದ ಮಹತ್ತತ್ವ ಅನ್ನುವಂಥದ್ದು ಅಭಿವ್ಯಕ್ತವಾಗತ್ತೆ. ಅದರಲ್ಲಿ ಅದಕ್ಕೆ ಚತುರ್ಮುಖ ಬ್ರಹ್ಮದೇವರು ಅಭಿಮಾನಿಗಳು. ಆ ಮಹತ್ತತ್ವದಿಂದ ಅಹಂಕಾರ ತತ್ವ, ಅಹಂಕಾರ ತತ್ವದಿಂದ ಮೂರು ವಿಧವಾಗಿರತಕ್ಕಂಥದ್ದನ್ನು ಸೃಷ್ಟಿ ಮಾಡುತ್ತಾರೆ. ವೈಕಾರಿಕ, ತೈಜಸ, ತಾಮಸ ಅನ್ನುವಂಥ ಮೂರು ವಿಭಾಗಗಳು. ಅದರಲ್ಲಿ ವೈಕಾರಿಕದಿಂದ ದೇವತೆಗಳು, ತೈಜಸದಿಂದ ಇಂದ್ರಿಯಗಳು, ತಾಮಸದಿಂದ ಜಡವಾದ ಎಲ್ಲ ಪಂಚಭೂತಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಹೀಗೆ ಎಲ್ಲ ವಿಧವಾಗಿರತಕ್ಕಂತಹ ಸೃಷ್ಟಿ ಕಾರ್ಯಗಳನ್ನು ತಾಮಸಾರ್ಧಾತ್ವ ಕೃತವಾನ್ ಸೂಕ್ಷ್ಮ ಶಬ್ದಾದಿ ಪಂಚಕಂ. ಅದೇ ರೀತಿಯಾಗಿ ಯಕ್ಷ ರಾಕ್ಷಸರ ದೇಹಗಳು, ಹಸ್ತಿ ಅನೇಕ ವಿಧವಾಗಿರತಕ್ಕಂಥ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದರಂತೆ. ಜಲಚರಗಳು, ಗ್ರಾಮ್ಯ ಅರಣ್ಯ ಪಶುಗಳು ಇವೆಲ್ಲ ಸೃಷ್ಟಿ ಮಾಡಿದರಂತೆ. ಅಪರೇ ಸದೃಶಾಕಾರಾನ್, ಪುರುಷಾಕೃತಿಗಳಿಂದ ಪುರುಷರುಗಳನ್ನು ಜೀವರುಗಳನ್ನು ಸ್ವರೂಪೇಣೈವ ಯೇ ಜೀವಾಹ ತಾದೃಶ ಅನಂತ ಸಂಜ್ಞಕಾಹ. ಅನೇಕ ಜೀವರಾಶಿಗಳಿದ್ದಾವೆ. ಎಷ್ಟು ಜೀವರಾಶಿಗಳಿದ್ದಾವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನಂತ ಜೀವರಾಶಯ ಅಂತ ಮಧ್ವಾಚಾರ್ಯರು ತಿಳಿಸಿಬಿಡ್ತಾರೆ. ಅವನ್ನ ಎಣಿಸ್ಲಿಕ್ಕೆ ಆಗೋದೇ ಇಲ್ಲ ಅಂತೆ. ಅನಂತ ಜೀವರಾಶಿಗಳು. ಅದಕ್ಕೆ ಒಂದೊಂದು ಜೀವರಿಗಳಿಗೆ ಸ್ವರೂಪವನ್ನು ಭಗವಂತ ಇಟ್ಟಿದ್ದಾನೆ. ಒಬ್ಬ ಮನುಷ್ಯನಾಗಿರ್ಬೋದು, ಒಬ್ಬ ಇರುವೆ ಆಗಿರ್ಬೋದು, ಒಬ್ಬ ಹುಲ್ಲು ಕಡ್ಡಿ ಆಗಿರ್ಬೋದು. ಹುಲ್ಲು ಕಡ್ಡಿಯು ಕೂಡ ಅದು ಹಸಿರಾಗಿದೆ ಅಂತಂದರೆ ಅದರಲ್ಲಿ ಜೀವ ಇದೆ ಅಂತ, ಒಣಗಿ ಹೋಗಿದೆ ಅಂದರೆ ಅದು ಹೋಗಿದೆ ಅಂತ ಅರ್ಥ.
ಹಾಗಾದರೆ ಒಂದು ಹುಲ್ಲು ಕಡ್ಡಿಯಲ್ಲಿ ಒಂದು ಜೀವ ಇದೆ, ಅದಕ್ಕೂ ಒಂದು ಜೀವಸ್ವರೂಪ ಅಂತಿದೆ. ಹೀಗೆ ಪ್ರತಿಯೊಂದು ಜೀವರಾಶಿಗಳು ವೃಕ್ಷ ಗುಲ್ಮ ಲತಾ ದೀನ ಆಕಾರಂ ಬಿಭ್ರತೋಪರೇ, ಹೀಗೆ ಒಂದೊಂದು ಅನೇಕ ಮೃಗಗಳಿದ್ದಾವೆ, ಪಶು ಪಕ್ಷಿ ಕ್ರಿಮಿ ಕೀಟ ನಾನಾ ಯೋನಿಗಳು, ನಾನಾ ಜೀವರುಗಳು, ಹೀಗೆ ಅವ ಅನೇಕ ಸಂಖ್ಯಾಕವಾಗಿರತಕ್ಕಂಥವುಗಳು. ಅದರಲ್ಲಿಯೂ ಸಹಿತ ಸಾತ್ವಿಕ ಶ್ವೇತರೂಪಾಸ್ತು, ಇದರಲ್ಲಿಯೂ ಸಹಿತ ಸಾತ್ವಿಕ ರಾಜಸ ತಾಮಸ ಅನ್ನುವಂತಹ ಗುಣತ್ರಯಗಳ ವಿಭಾಗದಿಂದ ಈ ಒಂದು ಈ ಸೃಷ್ಟಿಯ ವೈಚಿತ್ರ್ಯವೂ ಕೂಡ ನಡೀತದೆ. ಯಥಾ ಯೋಗ್ಯತೆಯ ಸರ್ವೇ ರಾಜಸ ಶಬಲಾಸ್ತಥ ತತ್ತದಾಕಾರ ಸದೃಶೈ ಲಿಂಗೈ ದೇಹೈ ಅನಾದಿಭಿಹಿ. ಇದಕ್ಕೆಲ್ಲದಕ್ಕೂ ಕೂಡ ಎಲ್ಲ ಜೀವರಾಶಿಗಳು ಆನ ಜ್ಞಾನ ಆನಂದ ಸ್ವರೂಪರೇ ಆಗಿದ್ದಾರೆ. ಆದರೆ ಲಿಂಗದೇಹ ಎನ್ನುವಂತಹದ್ದೊಂದು ಆವರಕವಾಗಿರೋದರಿಂದ ಅವರಿಗೆ ನಿಜವಾದ ಸುಖ, ಅವರ ಯೋಗ್ಯತೆಗೆ ಅನುಗುಣವಾದ ಏನು ಸುಖ ಇದೆ ಅದನ್ನು ಪಡೀಲಿಕ್ಕೆ ಆಗ್ತಾ ಇಲ್ಲ. ಒಬ್ಬನಿಗೆ ಅನಾರೋಗ್ಯ ಬಂದಿದೆ, ಅನಾರೋಗ್ಯ ಬಂದಾಗ ನೀನು ಒಳ್ಳೆಯ ಸುಖಭೋಗ ಪಡುವಂತಂತ ಹೇಳಿದರೆ ಸಾಧ್ಯವಾಗತ್ತಾ? ಇಲ್ಲ, ಸಾಧ್ಯವಾಗೋದಿಲ್ಲ. ಹಾಗಾಗಿ ಈ ಲಿಂಗದೇಹ ಎನ್ನುವಂತಹದ್ದು ಒಂದೇನಿದೆಯಲ್ಲ, ಇದು ನಮಗೆ ಸರಿಯಾದ ಸುಖವನ್ನು ಅನುಭವಿಸಲಿಕ್ಕೆ ಅದು ಪ್ರತಿಬಂಧಕ. ಸರಿಯಾದ ಸುಖ ಅಂದರೆ ಆ ಜೀವನ ಯೋಗ್ಯವಾದ ಸ್ವರೂಪದ ಏನೊಂದು ಸುಖ ಇದೆ, ಅವನೆಷ್ಟು ಪಡೀಲಿಕ್ಕೆ ಸಾಧ್ಯ ಉಂಟೋ ಅದನ್ನು ಪಡೀಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಯಥಾ ಯೋಗ್ಯತೆಯ ಸರ್ವೇ ತತ್ತದಾಕಾರ ಸದೃಶೈಹಿ, ಅವರವರಿಗೆ ಆಕಾರ ಸದೃಶವಾಗಿರತಕ್ಕಂತಹ ಲಿಂಗ ಶರೀರವನ್ನು ಪಡೆದಿದ್ದಾರೆ. ಈ ಲಿಂಗ ಶರೀರ ಎನ್ನುವಂತಹದ್ದು ಪಂಚ ಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಹೀಗೆ ಹದಿನಾರು ಕಲೆಗಳಿಂದ ಕೂಡಿರತಕ್ಕಂತಹ ಲಿಂಗದೇಹ. ಈ ಲಿಂಗದೇಹ ಹೋಗಬೇಕು ಅಂದರೆ ಭಗವಂತನ ಅನುಗ್ರಹ ಇದ್ದರೆ ಮಾತ್ರ ಸಾಧ್ಯವಾಗತ್ತೆ. ಆಸನ್ನ ಮರಣಾಸ್ತೇಷು ಯಸ್ಮಿನ್ ಕಲ್ಪೇ ಮುಮುಕ್ಷವಃ. ಈ ಒಂದು ಕಲ್ಪದಲ್ಲಿ ಯಾರು ಮೋಕ್ಷವನ್ನು ಬಯಸ್ತಾರೆ ಅವರು ಭಗವಂತನ ಅನುಗ್ರಹ ಇಲ್ಲದೆ ಅವರು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಎಲ್ಲರೂ ಕೂಡ ಜೀವನಗಳನ್ನು, ನಾನಾ ವಿಧವಾಗಿರ್ತಕ್ಕಂಥ ಜೀವನಗಳನ್ನು ಸೃಷ್ಟಿ ಮಾಡಿ ಅವರವರಿಗೊಂದೊಂದು ಲಿಂಗ ಶರೀರವನ್ನು ಸೃಷ್ಟಿ ಮಾಡಿ ಅಲ್ಲೆಲ್ಲದರಲ್ಲಿ ತತ್ವಾಭಿಮಾನ ದೇವತೆಗಳನ್ನು ಹೋಗಿ ನೀವು ಕುಳಿತುಕೊಂಡು ಆ ಶರೀರದಲ್ಲಿ ಇದ್ದುಕೊಂಡು ಆಯಾಯ ಜೀವನಗಳಿಗೆ ಬೇಕಾಗಿರತಕ್ಕಂತಹ ಕಾರ್ಯಗಳನ್ನು ನೀವು ಮಾಡಿಸ್ರಿ ಅಂತ ಒಂದೊಂದು ತತ್ವಾಭಿಮಾನ ದೇವತೆಗಳಿಗೆ ತಿಳಿಸಿದ್ರಂತೆ. ಅವರೆಲ್ಲ ಹೇಳ್ತಾರೆ, ಪ್ರಾಣ, ಇಂದ್ರ, ಶ್ರೋತ್ರ ದೇವತೆಗೆ ದಿಗ್ದೇವತೆಗಳು, ವಾಯು, ತ್ವಗೀಂದ್ರಿಯದಲ್ಲಿ ವಾಯು, ಸೂರ್ಯ ಕಣ್ಣಿನಲ್ಲಿ, ವರುಣ ರಸದಲ್ಲಿ, ಘ್ರಾ ಧನಂಜ ವಾಚಿ ಧನಂಜಯಂ ಅಗ್ನಿ, ಮಾತಿನಲ್ಲಿ ಅಗ್ನಿ, ಪಾದದಲ್ಲಿ ದಕ್ಷ ಜಯಂತ, ಹೀಗೆ ಎಲ್ಲ ಪಂಚ ಜ್ಞಾನೇಂದ್ರಿಯಗಳು ಪಂಚಕರ್ಮೇಂದ್ರಿಯಗಳು ಎಲ್ಲ ದೇವತೆಗಳನ್ನು ಸೃಷ್ಟಿ ಮಾಡಿ ಆವಾಗ ನೀವು ಸೃಷ್ಟಿ ಮಾಡಿರಿ, ಅದರಲ್ಲಿದ್ದುಕೊಂಡು ನೀವು ಕಾರ್ಯಗಳನ್ನು ನಡೆಸ್ರಿ ಅಂತ ಹೇಳಿದಾಗ ತೃಣಗುಲ್ಮಲತಾನ್ ವೃಕ್ಷಾನ್ ಗ್ರಾಮ್ಯಾರಣ್ಯ ಪಶೂನಪಿ ಕ್ರಮೇಣ ದರ್ಶಯಂ ಸ್ಥಾಂಸ್ತೆ ಸ್ಥಿತ ತೃಪ್ತಿಂ ನ ಭೇಜರೆ. ಆ ತತ್ವಾಭಿಮಾನ ದೇವತೆಗಳಿಗೆ ಅಲ್ಲಿ ಇದ್ದುಕೊಂಡು ಕಾರ್ಯಗಳನ್ನು ಮಾಡಲಿಕ್ಕೆ ಸಮಾಧಾನವೇ ಆಗಲಿಲ್ಲಂತೆ. ಆವಾಗ ಕುದುರೆ, ಹಸು ಇತ್ಯಾದಿಗಳನ್ನು ಸೃಷ್ಟಿ ಮಾಡಿದಂತೆ, ಅದರಿಂದಲೂ ತೃಪ್ತಿ ಆಗಲಿಲ್ಲಂತೆ. ಕೊನೆಗೆ ಎಲ್ಲ ಮನುಷ್ಯ ದೇಹವನ್ನು ಸೃಷ್ಟಿ ಮಾಡಿ ಅದರೊಳಗೆ ಅವೋಚಂ ಕೃಪಯಾಂ ತಾಭ್ಯಾಂ ಸರ್ವೇ ಸ್ಥಾನಂ ಭವಂತ್ಯುತಿ, ಹೀಗೆ ಪುರುಷ ದೇಹವನ್ನು ಪಡೆದ ಮೇಲೆ ಅಲ್ಲಿ ಅವರೆಲ್ಲ ಪ್ರಯತ್ನವನ್ನು ಅಲ್ಲಿ ಸೃಷ್ಟಿ ಕಾರ್ಯವನ್ನು ಮುಂದುವರೆಸ್ರಿ, ನೀವು ಅಲ್ಲಿದ್ದುಕೊಂಡು ಮಾಡಿರಿ ಅಂತ ಹೇಳಿದಾಗಲೂ ಕೈ ಸಹಿತ ಆ ತತ್ವಾಭಿಮಾನ ದೇವತೆಗಳಿಂದ ಏನೂ ಕಾರ್ಯಗಳನ್ನು ಮಾಡಲಿಕ್ಕಾಗಲಿಲ್ಲಂತೆ. ಕೊನೆಗೆ ಪ್ರಾಣದೇವರನ್ನು, ಮುಖ್ಯ ಪ್ರಾಣದೇವರನ್ನು ಆ ಶರೀರದಲ್ಲಿ ಪ್ರವೇಶ ಮಾಡಿಸಿದ ಭಗವಂತ. ಅನಂತರದಲ್ಲಿ ಆ ಪರಮಾತ್ಮ ತಾನೂ ಪ್ರವೇಶವನ್ನು ಮಾಡಿದ. ಆವಾಗ ಆ ಒಂದು ಮನುಷ್ಯ ದೇಹದಲ್ಲಿ ಸೃಷ್ಟಿ ಕಾರ್ಯ ಚಟುವಟಿಕೆ ಕಾರ್ಯಚಟುವಟಿಕೆ ಪ್ರಾರಂಭವಾಯಿತು. ಹೀಗೆ ಇಷ್ಟೆಲ್ಲ ಮಾಡಿದ ಮೇಲೆ ಇದನ್ನೆಲ್ಲ ಕಾರ್ಯಗಳನ್ನು ನೋಡಿ ಭಗವಂತನನ್ನು ಕುರಿತು ಸೃಷ್ಟಿ ಕಾರ್ಯದಲ್ಲಿ ತೊಡಗಿರತಕ್ಕಂತಹ ಚತುರ್ಮುಖ ಬ್ರಹ್ಮದೇವರಿಗೆ ಭಗವಂತ ಈ ಸೃಷ್ಟಿ ಕಾರ್ಯವನ್ನು ನಾನು ಹೇಗೆ ಮಾಡಲಿ ಅಂತ ಅತ್ಯಂತ ಆಶ್ಚರ್ಯಚಕಿತರಾಗಿ ಪ್ರಶ್ನೆ ಮಾಡಿದಾಗ, ಆವಾಗ ಚತುರ್ಮುಖ ಬ್ರಹ್ಮದೇವರಿಗೆ ಹಯಗ್ರೀವ ರೂಪದಿಂದ ಭಗವಂತ ನಾನಾ ವಿಧವಾಗಿರತಕ್ಕಂಥ ವಿದ್ಯೆಗಳನ್ನು ತಿಳಿಸಿದ್ನಂತೆ ಹಯಗ್ರೀವ ರೂಪದಿಂದ. ಆ ಸಂದರ್ಭದಲ್ಲಿ ತತ್ರಾಗಮತ್ ತದಾ ಸೂತ್ರ ನಾಮ ಪ್ರಾಣಸ್ಥದೈವಹಿ, ಬ್ರಹ್ಮದೇವರು ಮತ್ತು ಮುಖ್ಯ ಪುರಾಣದೇವರನ್ನು ಅದೇ ರೀತಿಯಾಗಿ ಲಕ್ಷ್ಮೀರಪ್ಯಭವತ್ತತ್ರ ಸದಾ ಪತ್ಸೇವನೇ ರಥ, ಬ್ರಹ್ಮದೇವರ ಮುಂದೆ ಕೂತ್ಕೊಂಡು ಬ್ರಹ್ಮ ಆ ಹಯಗ್ರೀವ ದೇವರಿಂದ ಬ್ರಹ್ಮದೇವರ ಪತ್ನಿಯಾಗಿರತಕ್ಕಂಥ ಸಾವಿತ್ರಿ, ಭಾರತಿ, ವಾಣಿ ಮತ್ತು ಸರಸ್ವತಿ ಅವರಿಬ್ಬರಿಗೂ ಸಹಿತ ಅಲ್ಲಿ ಅವರಿಗೆ ಲಕ್ಷ್ಮೀದೇವಿಯಿಂದ ಅವರು ಉಪದೇಶವನ್ನು ಪಡೆದವರಾಗಿದ್ದಾರೆ. ಹೀಗೆ ವೇದಾಂಶ್ಚ ಉಪವೇದಾಂಶ್ಚ, ವೇದಗಳು ಉಪವೇದಗಳು ಎಲ್ಲವನ್ನೂ ಕಳಿಸಿದರು. ಆಯುರ್ವೇದಂ ಧನುರ್ವೇದಂ ಗಾಂಧರ್ವಂ ಚಾರ್ಥಶಾಸ್ತ್ರಕಂ, ಎಲ್ಲ ಶಾಸ್ತ್ರಗಳನ್ನು ಶಿಕ್ಷಾ ಕಲ್ಪ ನಿರುಕ್ತ ವೇದದ ಆರು ಅಂಗಗಳು ಅಂತ ತಿಳಿಸಿದ್ದಾರೆ. ಅವುಗಳನ್ನೆಲ್ಲವನ್ನೂ ಕೂಡ ಸಾಕ್ಷಾತ್ ಹಯಗ್ರೀವ ದೇವರಿಂದ ಚತುರ್ಮುಖ ಬ್ರಹ್ಮದೇವರು ಉಪದೇಶವನ್ನು ಪಡೆದಿದ್ದಾರೆ. ತದಾ ಬ್ರಹ್ಮ ತದನ್ಯೇಪಿ ಯನ್ಮಯೈತದುದೀರಿತಂ. ಅದರಿಂದ ಆ ಬ್ರಹ್ಮದೇವರು ಸಹಿತ ಏನೆಲ್ಲ ತಮ್ಮ ಶಿಷ್ಯರಿಗೆ ತಿಳಿಸಿದ್ದಾರೆ. ತತಃ ಪುರುಷ ದೇಹೇತು ಏಮಯಾ ನಿಹಿತಾಪುರ. ಹೀಗೆ ಆ ಪುರುಷ ದೇಹದಲ್ಲಿ ಎಲ್ಲರನ್ನೂ ಕೂಡ ಭಗವಂತನ ಚಿಂತನೆಯನ್ನು ಮಾಡ್ತಾ ಮುಖ್ಯಪ್ರಾಣ ದೇವರು ಆ ಉಸಿರಾಟದ ಪ್ರಕ್ರಿಯೆಯನ್ನು ನಡೆಸಿದ್ದಾರೆ. ಆವಾಗ ಎಲ್ಲ ತತ್ವಾಭಿಮಾನ ದೇವತೆಗಳು ಆಯಾಯ ಇಂದ್ರಿಯಗಳಿಂದ ಆಯಾಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.